Hello, ನಮಸ್ತೆ, ಜೈ ಭೈರವಿ ದೇವಿ, ಗುರುಭ್ಯೋ ನಮಃ. ದೇವಿ ಆಶೀರ್ವಾದ ನಿಮ್ಮೆಲ್ಲರ ಮೇಲೆ ಇರಲಿ ಅಂತ ಇವತ್ತಿನ ರೀಡಿಂಗ್ನ ಸ್ಟಾರ್ಟ್ ಮಾಡೋಣ ಅಂತ. ಇವತ್ತಿನ ಟಾಪಿಕ್ ಏನಂತಂದ್ರೆ, ನಿಮ್ಮ ಈ ಸಂಬಂಧದ ಮುಂದಿನ ಭವಿಷ್ಯ ಏನಾಗ್ತೈತಿ. ಈಗ ಏನೋ ಕಷ್ಟಪಟ್ಟು ಏನೇ ಇರಲಿ ನಿಮ್ದು ಈ ಪರಿಸ್ಥಿತಿ, ಈ ಸಂಬಂಧದ ಯಾವ್ದಾರ ಒಂದು ಸಂಬಂಧ ನೀವು ರಿಲೇಷನ್ಶಿಪ್ಪದ ಯಾರ್ದಾರ ಒಂದು ವ್ಯಕ್ತಿ ಜೊತೆಗೆ ಸೆಲೆಕ್ಟ್ ಮಾಡ್ಕೊಳ್ರಿ. ನಿಮ್ದು ಅಂದ್ರೆ ತಂದೆ ತಾಯಿ, ಮಕ್ಕಳು, ಗರ್ಲ್ ಫ್ರೆಂಡು, ಬಾಯ್ ಫ್ರೆಂಡು, ಹೆಂಡ್ತಿ ಗಂಡ, ಬೇರೆ ಏನೋ ರಿಲೇಷನ್, ಫ್ರೆಂಡ್ಶಿಪ್ಪು, ನೀವು ಯಾವ ವ್ಯಕ್ತಿ ಜೊತೆಗೆ ನನ್ನ ಮುಂದೆ ಏನು ಆಗಬಹುದು, ಇದು relationship ಎಲ್ಲಿಗೆ ಹೋಗಿ ನಿಂದಿರ್ಬೋದು ಅಂತ ನಿಮಗೆ ಒಂದು ಡೌಟ್ ಇರ್ತೈತಿ, ಕಿರಿಕಿರಿಗಳು ಆಗ್ತಿರ್ಬೋದು. ಈಗ ಮುಂದೆ ಏನಾಗ್ಬೋದು ಅಂತ ನಿಮ್ಗೆ ಒಂದು ಕ್ವಶನ್ ಮಾರ್ಕ್ ಇದ್ರೆ ಅಂಥದ್ದೊಂದು ರಿಲೇಷನ್ಶಿಪ್ನ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೊಳ್ರಿ. ಸೊ ಆ ವ್ಯಕ್ತಿನ ಇಲ್ಲಿ ಮೂರು ಸಲ ಹೆಸರು ಹೇಳ್ಕೊಂಡು ವಿಜುವಲೈಸ್ ಮಾಡ್ಕೊಳ್ರಿ. ಸೊ ಇದು ಮುಂದೆ ಎಲ್ಲಿಗೆ ಮಟ್ಟ ಹೋಗಿ ನಿಂದಿರ್ಬೋದು, ಇದ್ರ ಭವಿಷ್ಯ ಏನು, what is the future of this relationship. ಇಲ್ಲಿ ಮಟ್ಟ ಏನೋ ಬಂದ್ಬಿಟ್ಟಿರಿ, ಬಟ್ ಬಟ್ ಮುಂದೇನೋ ನಿಮಗೆ ಗೊತ್ತಿಲ್ಲಲ್ಲ. ಸೊ ಏನು ಬರ್ಬೋದು ಅಂತ ನೋಡೋಣ ಅಂತಿಲ್ಲ. So welcome to my channel Awaken Tarot with Nikitha. ಇದು collective tarot ಐತಿ, timeless ಐತಿ. ಸೊ ಓಪನ್ ಮೈಂಡಿಂದ ರೀಡಿಂಗ್ಸ್ ನೋಡ್ರಿ, ಎಲ್ಲನೂ ನಿಮ್ಮ ಮೇಲೆ ಫೋರ್ಸಿಬಲಿ ಇಂಪೋಸ್ ಮಾಡ್ಕೋಬೇಡ್ರಿ, ಹೇಳಿದ್ನೆಲ್ಲ ನಾನು. Okay, Nikitha tarot, Nikitha tarot reading, Awaken Tarot with Nikitha, Awaken Tarot, tarot card reading Kannada, Kannada tarot reading, tarot card reading Kannada and love tarot, relationship tarot, no contact, third party tarot. ನಿಮ್ಗೆ ಏನು ಹುಡುಕ್ತಿದಿರ ಎಲ್ಲನೂ ಇಲ್ಲೇ ನಿಮ್ಗೆ ಸಿಗ್ತಾ ಐತಿ ನಿಮ್ಮ ರಿಲೇಷನ್ಶಿಪ್ ಸಂಬಂಧಪಟ್ಟಂಗೆ. So you are in the right place. Like ಮಾಡಿ, ಕಮೆಂಟ್ ಮಾಡಿ, ಎನರ್ಜಿ ಎಕ್ಸ್ಚೇಂಜ್ ಮಾಡ್ಕೊಳ್ರಿ. ಸಬ್ಸ್ಕ್ರೈಬ್ ಯಾರು ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಭಾಳ ಜನ ನೋಡ್ತೀರಿ, ಸಬ್ಸ್ಕ್ರೈಬ್ ಮಾಡ್ಕೊಳಂಗಿಲ್ಲ. ಸಬ್ಸ್ಕ್ರೈಬ್ ಮಾಡ್ಕೊಂಡವರಿಗೂ, ರಿಟರ್ನ್ ವ್ಯೂವರ್ಸಿಗೂ, ದಿನ ರೆಗ್ಯುಲರಾಗಿ ನೋಡ್ತಿರೋರ್ಗೆಲ್ಲರಿಗೂ thank you for your love and support. So what is the future of this relationship? ನಾ ಇಷ್ಟು ಹೇಳೋದ್ರಾಗ ನೀವು ವಿಜುವಲೈಸ್ ಮಾಡ್ಕೊಂಡಿರಿ, ಮೂರು ಸಲ ಹೆಸರು ಹೇಳ್ಕೊಂಡಿರಿ ಅಂತ ಅನ್ಕೊತಾನೆ. ಸೊ ಈಗೇನೈತಿ ನಿಮ್ಮ ಪರಿಸ್ಥಿತಿ ನೋಡ್ತಾನೆ. ಈಗೇನೈತಿ ನಿಮ್ಮ ಪರಿಸ್ಥಿತಿ ಹೇಳಿದ್ರೆ ಸೊ ಮುಂದೆ ಏನು ಅನ್ಬೋದು, ಅದು ನಿಮ್ಗೆ ರೆಸಲ್ಟ್ ಆಗ್ತದೆ ನೋಡ್ಕೊಳ್ರಿ. ಸೊ ಈಗೇನು ಪರಿಸ್ಥಿತಿ ಅಂತಂದ್ರೆ ಒಂದು ಮೂರು ಕಾರ್ಡ್ ತೆಗೇನಂತ, ಯಾಕಂದ್ರೆ ಒಬ್ಬೊಬ್ರದ್ದು ಒಂದೊಂದು ಥರ ಪರಿಸ್ಥಿತಿ ಇರ್ತೈತಿ, ಒಂದೇ ಕಾರ್ಡ್ ಒಳಗೆ ಎಲ್ಲರೂ ಹೇಳೋಕ್ಕಾಗಲ್ಲ. ಸೊ ಈಗ ನಿಮ್ಮ ಏನು ಪರಿಸ್ಥಿತಿ ಅದಂದ್ರೆ ಒಬ್ಬೊಬ್ರಿಗೆ ಇಲ್ಲಿ ಬ್ರೇಕ್ ತೊಗೋಬೇಕಾಗೈತಿ, ಇದರಿಂದ ಹೊರಗೆ ಬರ್ಬೇಕಾಗೈತಿ, ಭಾಳ ತಲೆನೋವು ಆಗೈತಿ ಈ relationship. ಅದನ್ನು ಭಾಳ ಸರಿ ಮಾಡ್ಕೊಳಕ್ಕೆ ನೋಡಿರ್ಬೋದು, ಅಥವಾ ಅದ್ರೊಳಗೆ ಏನಾರು ಪ್ರಾಬ್ಲಮ್ಸನ್ನು ಸರಿ ಅರ್ಥ ಮಾಡ್ಕೊಳಕ್ಕೂ ಟ್ರೈ ಮಾಡಿರ್ಬೋದು, ನೀವು ಅಡ್ಜಸ್ಟ್ ಆಗಕ್ಕೆ ನೋಡಿರ್ಬೋದು. ಹ್ಞೂ ಒಬ್ಬರೇ ಹ್ಯಾಂಡಲ್ ಮಾಡೋಕೆ ಟ್ರೈ ಮಾಡಿರಿ ಅನ್ಸತ್ತಿಲ್ಲ. ಅಂದರೆ ಇನ್ನೊಬ್ರು ಹೆಲ್ಪ್ ತೊಗೊಂಡಿಲ್ಲ, ಯಾರಿಗೂ ಹೇಳ್ಕೊಂಡಿಲ್ಲ ನಮ್ದು ಹಿಂಗೆ ಪ್ರಾಬ್ಲಮ್ಸ್ ಅದಾವು ಅಥವಾ relationship ಒಳಗೆ ಹಿಂಗೆ ನಡೀತಾ ಐತಿ ನಮ್ಮಿಬ್ಬರ ಮಧ್ಯೆ ಅಂತಂದು. ನೀವೇ ಒಬ್ಬರೇ ಕಷ್ಟಪಟ್ಟೇನೋ ಅದನ್ನು ಸರಿ ಮಾಡ್ಕೊಳಕ್ಕೆ ಹೋಗಿರಿ, ಬಟ್ ಈಗ ಅದಕ್ಕೆ ನೀವು ಕೈ ಎತ್ತೀರಿ, ನನಗೆ ಕೈಯಿಂದ ಆಗಂಗಿಲ್ಲ ಸಾಕು.
ಸೊ ಹಿಂಗೆ ಒಬ್ರದ್ದು ಇಲ್ಲೇ ಪರಿಸ್ಥಿತಿ ಐತಿ. ಇದು ಒಂಥರ ಇದು relationship ಮುಗ್ದ ಹೊತ್ತನ ಅಂತಲೂ ಅನ್ಸಿರ್ಬೇಕಿಲ್ಲ ಕೆಲವೊಬ್ರಿಗೆ. ಹ್ಞೂ ಇನ್ನು ಇನ್ನೊಬ್ರದ್ದು ಇನ್ನು ಇನ್ನು ಕೆಲವೊಬ್ರು ಇನ್ನೊಬ್ರದ್ದು ಕೆಲವೊಬ್ರು ಜನರದ್ದು ಹೆಂಗೈತೆ ಅಂತಂದ್ರೆ ಚೆನ್ನಾಗೈತೆ, ನೀವೆಲ್ಲ ಈಗ ಏನು ನಿಮ್ದು ಏನು ಇಶ್ಯೂಸ್ ಇಲ್ಲ, ಆ್ಯಕ್ಚುಲಿ ಕರೆಕ್ಟ್ ಹೊಂಟೈತೆ, ಇಬ್ಬರನ್ನೂ ಒಬ್ರಿಗೊಬ್ರು ಅರ್ಥ ಮಾಡ್ಕೊತಿದ್ದೀರಿ, ಹೊಸದಾಗಿ relationship ಸ್ಟಾರ್ಟ್ ಆಗಿರ್ಬೋದು ಇದು. ಹ್ಞೂ ಅಥವಾ ಇಲ್ಲರಿ ನಮ್ಮ ಹಳೆ relationship ಇದ್ರೂ ಹೊಸದಾಗಿದ್ದಂಗೆ ಇಟ್ಕೊಂಡಿರಿ, ಅಷ್ಟು ಚೆನ್ನಾಗಿ ಐತಿ ಇದು relationship. ಬಟ್ ಆದ್ರೂ ಕೆಲವೊಂದು ವಿಷಯಗಳಿಗಾಗಿ ನೀವು ಒಂದು ರಿಸಲ್ಟ್ ಬರ್ಬೇಕು ನನಗೆ. ಈಗೆಲ್ಲ ಚೆನ್ನಾಗೈತಿ, ಬಟ್ ಏನ್ರಿ ಬೀಜ ಬಿತ್ತೀರಿ, ಅದು ಫಲ ಕೊಡಬೇಕಲ್ಲ, ಆ ರೀತಿಯಾದಂಥ ವೇಟಿಂಗ್ ಎನರ್ಜಿ ಒಳಗೂ ಇಲ್ಲಿ ಕೆಲವೊಬ್ರದ್ದು relationship ಐತಿ. ಬಟ್ ಚೆನ್ನಾಗದ್ರಿ ಕೆಲವೊಬ್ರು. ಹ್ಞೂ ಇಬ್ಬರು ಜೊತೆ ಜೊತೆಗೆ ವರ್ಕೋಹಾಲಿಕ್ ಅದಿರಿ ಇಲ್ಲಿ. ಇದು ಯಾರ ಬಗ್ಗೆ ಹೇಳ್ತಿದ್ದೀನಿ ಅದೇ ಅದೇ ಸೇಮ್ ಕಂಟಿನ್ಯೂ ಇದೆ. ವರ್ಕೋಹಾಲಿಕ್ ಅದಿರಿ, ವರ್ಕ್ ಬಗ್ಗೆ ಭಾಳ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀರಿ, ಕರಿಯರ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡ್ತಾಯಿದ್ದೀರಿ ಇಬ್ರು. ಹ್ಞೂ ಜೊತೆ ಜೊತೆಗೆ ಓಡಾಡ್ ಓಡಾಡುವಂಥ ಕೆಲಸ ಇರ್ಬೋದು, ಇಬ್ಬರು ಟ್ರಾವೆಲಿಂಗ್ ಮಾಡ್ಕೊಂಡು ಕೆಲಸ ಮಾಡುವಂಥದ್ದು ಇರ್ಬೋದು. ಹ್ಞೂ ಸೊ ಹಂಗೆ ಆ ರೀತಿಯಾದಂಥ ಒಂದು ಇಲ್ಲೇ ನಿಮ್ಮಿಬ್ಬರದ್ದು ಎನರ್ಜಿ ಐತಿಲ್ಲೇ. ಸೊ ಚೆನ್ನಾಗದಿರಿ ಹಾಂ ಸದ್ಯ ಪರಿಸ್ಥಿತಿ ಒಳಗೆ. ಸೊ ಇನ್ನೊಬ್ರು ಏನಂದ್ರೆ ಅಂದ್ರೆ ನಿಮ್ಮ ವ್ಯಕ್ತಿ ನಿಮ್ಮನ್ನು ಭಾಳ ಅಳಿಸ್ತಿರ್ಬೇಕು, ಭಾಳ ಮೆನಿಪ್ಯುಲೇಟ್ ಮಾಡ್ತಿರ್ಬೇಕು, ನಿಮ್ಗೆ ಭಾಳ ಮೋಸನೂ ಮಾಡ್ತಿರ್ಬೇಕು, ಸುಳ್ಳು ಹೇಳ್ತಿರ್ಬೇಕಿಲ್ಲ. ಹ್ಞೂ ನಿಮಗೆ ಮನ್ಸಿಗೆ ನೋವು ಆಗ್ತಾ ಐತಿ relationship ಒಳಗೆ ಸದ್ಯ ಪರಿಸ್ಥಿತಿ ಒಳಗೂ. ಅಂದ್ರೆ ಪ್ರತಿ ಸಲನೂ ನಿಮ್ದ ತಪ್ಪು ಅನ್ನಂಗನ ಹೇಳ್ತಿರ್ಬೇಕು ಈ ವ್ಯಕ್ತಿ. ನೀವು ಏನೇ ಸರಿ ಅವ್ರದೇ ತಪ್ಪಿತ್ತಂದ್ರೆ ನಿಮ್ದ ತಪ್ಪು ಅಂತ ಹೇಳೋದು, ಅಥವಾ ನೀವು ಸರಿ ಮಾಡಿ ಕ್ರೆಡಿಟ್ ಎಲ್ಲ ಒಟ್ಟು ಅವ್ರು ತೊಗೊಳೋದು, ತಪ್ಪೆಲ್ಲ ನಿಮ್ದು, ಕ್ರೆಡಿಟ್ ಕ್ರೆಡಿಟ್ ಒಳ್ಳೇದು ಮಾಡಿದ್ದೆಲ್ಲ ಶಬಾಷ್ಗಿರಿ ಎಲ್ಲ ಅವ್ರಿಗೆ. ಹ್ಞೂ ಮನ್ಸಿಗೆ ಹರ್ಟ್ ಮಾಡುವಂಥದ್ದು. ಸೊ ಚೀಟಿಂಗ್ ಐತಿ ಇಲ್ಲಿ. ಚೀಟಿಂಗ್ ಅಂತಂದ್ರೆ ನೋಡ್ರಿ, ಅವ್ರಿಗೆ ಅವ್ರಿಗೆ ಸುಳ್ಳು ಹೇಳ್ಕೊಂಡು ನಿಮಗೆ ಸು ಅಂದ್ರೆ ತಮಗೆ ತಾವು ಸುಳ್ಳು ಹೇಳ್ಕೊತಿರ್ಬೇಕಿಲ್ಲ. ತಮಗೆ ತಾವು ಸುಳ್ಳು ಹೇಳೋದು ಅಂತಂದ್ರೆ ನಿಜವಾದ ಫೀಲಿಂಗ್ಸನ್ನ ಏನಂತ ನಿಮ್ಗೆ ಇಷ್ಟ ಆಗಿಲ್ಲ ಅಂದ್ರೆ ಇಷ್ಟ ಆಗಿಲ್ಲ ಅಂತ ಹೇಳೋಕ್ಕಾಗಲ್ಲ ಅವ್ರಿಗೆ, ಅದನ್ನು ಸುಮ್ಮ ಸುಮ್ಮನೆ ಹೇಳೋದು. ಇಷ್ಟ ಆಗೈತೆ ಅಂದ್ರೂ ಸುಮ್ಮನೆ ಏನೋ ಒಂದು ಕಿರಿಕಿರಿ ಮಾಡ್ಕೊಂತ ಹೊಂಟ್ಬಿಡೋದು. ಸೊ ಹಿಂಗೆ ಹಂಗೂ ಅದರಲ್ಲೇ ಭಾಳ ಮನಸ್ಸಿಗೆ ನೋವು ಆಗೈತಿ ಕೆಲವೊಬ್ರಿಗಿಲ್ಲೇ. ಸೊ ಇಲ್ಲೇ ಒಂದು ಮೂರ್ನಾಲ್ಕು ಥರದ ನಾನು ಸಿಚುವೇಶನ್ ಹೇಳೀನಿ, ನಿಮ್ಮ ಸಿಚುವೇಶನ್ ಹೆಂಗೈತಲ್ಲ ಹಂಗೆ ನೋಡ್ಕೊಳ್ರಿ. So what is the future of this relationship ಅಂತ ನೋಡಿದಾಗ ಈ ಪರಿಸ್ಥಿತಿ ಈಗ ಒಂದ್ರ ಹಿಂಗೈತಿ, ಸೊ ಮುಂದೆ ಹೆಂಗಿರ್ತದ್ರಿ ಅಂತ ನೀವು ಕೇಳ್ತಿರಲ್ಲ. So what is the future of this relationship ಈ ಕಾರ್ಡಿಗೆ ತಕ್ಕಂಗನ ತೆಗಿತಾನೆ, ಯಾಕಂದರೆ ಸಿಚುವೇಶನ್ ಹಿಂಗೆ ಹೇಳೇನಿ, ಇದ್ರ ಪ್ರಕಾರನ ಹೋಗೋಣ ಅಂತ. Four three and five, three four five okay ನೋಡ್ರಿ, ಸೀಕ್ವೆನ್ಸ್ ಒಳಗೆ ಬಂದೈತಿ. ನೀವು ನಿಮ್ಮ ಜೀವನದಾಗ ಏನಾದರೂ ಇಂಪಾರ್ಟೆನ್ಸ್ ಐತಾ ನೋಡ್ರಿ. Ace of Wands in reverse, the Star in reverse, Ace of Cups. So ಇಲ್ಲೇ what is the future of this relationship ಅಂತ ಕೇಳಿದಾಗ ಇಲ್ಲೇ ನಿಮ್ಮ ಮುಂದೆ ಹೋಗೋಕೆ ಇದು ಫಸ್ಟ್ ಇನ್ ಪರಿಸ್ಥಿತಿ ಹೇಳಿದ್ದೀನಿ ಅಂಥವ್ರಿಗೆ ಇಲ್ಲಿ ಮುಂದೆ ಹೋಗೋಕೆ ಆಗವಲ್ದು. ನಿಮಗೆ ಅಪರ್ಚುನಿಟಿ ಬರ್ತಿರ್ಬೇಕು. ನಿಮ್ಮ ಅಪರ್ಚುನಿಟಿ ಜೀವನದಾಗ ನಿಮ್ಗೆ ಬೇರೆ ಬೇರೆ ಒಂದು ಕರಿಯರ್ ಒಳಗಾಗಿರ್ಬೋದು ಅಥವಾ ನಿಮ್ಮದು ಒಂದು ನೆಕ್ಸ್ಟ್ ಇನ್ನೊಂದು ರಿಲೇಷನ್ಶಿಪ್ಪಿಗೆ ಹೋಗೋಕ್ಕಾಗಿರ್ಬೋದು. ಆಪ್ಷನ್ಸ್ ಭಾಳ ಚೆನ್ನಾಗಿ ಬರ್ತದವು, ಬಟ್ ಅದನ್ನು ನಿಮ್ಗೆ ಸ್ಟೆಪ್ ತೊಗೊಳಕ್ಕೆ ಆಗ್ಲಿಕ್ಕಿಲ್ಲ. ಏನೋ ಒಂದು ಸೆಳೆತ, ಒಂದು ಅಟ್ರಾಕ್ಷನ್ ಅಂತ ಹೇಳ್ತೇವಲ್ಲ ಈ ರಿಲೇಷನ್ಶಿಪ್ಪಿಂದನ, ಅದರಿಂದ ಇದನ್ನು ಹೋಗೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲಿ ಏನೋ ಆ್ಯಕ್ಷನ್ಸ್ ಕಾಣಂಗಿಲ್ಲ ನಿಮ್ಗೆ. ಇಲ್ಲಿ ಅಂದ್ರೆ ಇದ್ರ ಡೆಡ್ ಆಗೈತಿ ಇದು ರಿಲೇಷನ್ಶಿಪ್ ಅಂದ್ರೆ ಏನೋ ಸ್ವಾದ ಉಳ್ದಿಲ್ಲ ಅಂತೇವಲ್ಲ, ಒಂದು ಏನೋ ಎಮೋಷನ್ಸ್ ಉಳ್ದಿಲ್ಲ, ಒಂದು ಅಟ್ಯಾಚ್ಮೆಂಟ್ ಉಳ್ದಿಲ್ಲ. ಬಟ್ ಆದ್ರೂ ಅದನ್ನು ಬಿಟ್ಟು ಹೋಗೋಕ್ಕಾಗಲ್ಲ ಅಂಥದ್ದೊಂದು ಪರಿಸ್ಥಿತಿ ಬರ್ಬೋದು ನಿಮಗೆ ಮುಂದೆ. ನಿಮಗೆ ಗೊತ್ತಿದೆ ಸರಿ ಇಲ್ಲ ಅಂತಂದು, ಬಟ್ ಅದನ್ನು ಮುಂದೆ ಹೋಗಕ್ಕೆ ನಿಮಗೆ ಅಪರ್ಚುನಿಟಿ, ಈ ವ್ಯಕ್ತಿ ಬೇಡ ನನಗೆ ಇನ್ನೊಂದು ವ್ಯಕ್ತಿನ, ಈಗ ಉದಾಹರಣೆಗೆ ನಿಮ್ಮ ನಿಮ್ಮ ಹುಡುಗ ಅಥವಾ ನಿಮ್ಮ ಹುಡುಗಿ ಅದಕ್ಕೆ ಮುಂದೆ ನಿಮ್ದು ಓಕೆ ಮದುವೆ ಮಾಡ್ಕೊತೀನಿ, ಯಾರ ಜೊತೆಗೆ ಹೋಗಲ್ಲ ನೀನೋ ಹೇಳ್ಬೇಕಾಗಿರ್ತೈತಿ. ಅದನ್ನು ನಿಮ್ಗೆ ಸರಿ ಇಲ್ಲ ಅಂತ ಗೊತ್ತು, ಇದು ನಮ್ಮಿಬ್ರದ್ದು ನಡೆಯಂಗಿಲ್ಲ ಅಂತಲೂ ಗೊತ್ತು. ಬಟ್ ಅದನ್ನೊಂದು ಎಂಡ್ ಮಾಡಿ, okay this is a stop, ನಿನ್ನ ಪಡಿ ನೀರು ನನ್ನ ಪಡಿ ನೀರು, ನಮ್ಮ ಮುಂದೆ ಹೋಗ್ತೀನಿ, ಅದು ಹೇಳೋಕ್ಕೂ ಬರಲ್ಲ ಅಂತ ಒಂದು ಪರಿಸ್ಥಿತಿ ಬಂದು ನೀವು ನಿಂತ್ಕೊಳೋದು ಬರ್ತದೆ ನೋಡ್ರಿ. ಇದು ಕೆಲವು ಇಲ್ಲ ಏನಾಗ್ಬೋದು ಅಂದ್ರೆ only for the physical attraction ಅಂತ ಹೇಳ್ತೇವಲ್ಲ, ಅದಕ್ಕಾಗಿಯೇ ಈ ರಿಲೇಷನ್ಶಿಪ್ ಅಷ್ಟಕ್ಕೆ ಉಳಿಬೋದು, ಅದರಿಂದ ಮುಂದೆ ಏನು ಹೋಗಂಗಿಲ್ಲ. ಅದು ನಿಜವಾದ ಅಂಡರ್ಸ್ಟ್ಯಾಂಡಿಂಗ್ ಬಂದು ಒಂದು ಏನಾದರೂ ರಿಲೇಷನ್ಶಿಪ್ ಒಳಗೆ ಒಬ್ರಿಗೊಬ್ರು ಹೆಲ್ಪ್ ಮಾಡ್ಕೋಬೇಕು ಅಂದ್ರೆ ಬೆಳಿಬೇಕು ಇಬ್ರು ತಮ್ಮ ತಮ್ಮ ಫೀಲ್ಡ್ ಒಳಗೆ. ನೀವು ಏನೇ ಇರಲಿ ಅದೊಂದು ನರ್ಚರಿಂಗ್ ರಿಲೇಷನ್ಶಿಪ್ ಅಂದ್ರೆ ಯಾವಾಗಲೂ ಗಿಡಕ್ಕೆ ನೀರು ಎರ್ದಂಗೆ ದಿನ ಅದಕ್ಕೆ ನೀರು ಹಾಕ್ತಿರ್ಬೇಕಂದ್ರೆ ಗಿಡ ಚೆನ್ನಾಗಿರ್ತೈತೆ. ಇವತ್ತು ಬೆಳೆದು ಬಿಟ್ಟದ ಗಿಡ ನಾವೇನು ನೀರು ಹಾಕ್ಬೇಕು ಬಿಡಂದ್ರೆ ಒಣಗಿ ಹೋಗತ್ತದ. ಪ್ರೀತಿ ಅಂದ್ರೆ ಹಂಗೆ ಅದು, ರಿಲೇಷನ್ಶಿಪ್ ಅಂದ್ರೆ ಯಾವುದೇ ಇರಲಿ ಹಾಗೆ ಅದು. ಸೊ ಇಲ್ಲಿ ನಿಮ್ಮದು ಓನ್ಲಿ ಫಾರ್ ಫಿಸಿಕಲ್ ಅಟ್ರಾಕ್ಷನ್ನ ಫಿಸಿಕಾಲಿಟಿಗೆ ಅಷ್ಟೇ ಉಳಿತೈತೆ ಅನಿಸ್ತೈತಿ ಇಲ್ಲಿ ನಿಮ್ಮದು ಈ ಈ ರಿಲೇಷನ್ಶಿಪ್ ಇಲ್ಲಿ. ಹಾಗಾಗಿ ಅದು ಮುಂದೆ ಹೋಗಾಕ ಹೇಳಿದ್ನಲ್ಲ, ಅದಕ್ಕೆ ನಿಮ್ಗೆ ಭಾಳ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಬರ್ತಾವು, ಸಿಟ್ಟು ಬರೋಕೆ ಸ್ಟಾರ್ಟ್ ಆಗ್ತೈತಿ, ಅಗ್ರೆಸಿವ್ನೆಸ್ ಸ್ಟಾರ್ಟ್ ಆಗ್ತೈತಿ, ಜಗಳ ಸ್ಟಾರ್ಟ್ ಆಕವು. ಸೊ ಯಾರ್ಯಾರ್ದು ನಿಮ್ಮ ರಿಲೇಷನ್ಶಿಪ್ ಈಗ ಆಲ್ರೆಡಿ ನಮ್ದು ಮುಗ್ಯಾಕೆ ಬಂದೈತಿ ರಿಲೇಷನ್ಶಿಪ್, ಏನು ಉಳ್ದಿಲ್ರಿ ಇದ್ರಾಗ ಅಂತೀರಿ, ಬೆಟರ್ ಟೇಕ್ ನೆಕ್ಸ್ಟ್ ಸ್ಟೆಪ್ಸ್ ಅಥವಾ ಅದನ್ನು ಸರಿ ಮಾಡ್ಕೊಂಡು ಅದಕ್ಕೊಂದು ಮುಕ್ತಾಯ ಹೇಳ್ರಿ, ಇಲ್ಲಾಂದ್ರೆ ಕರೆಕ್ಟಾಗಿ ಮಾಡ್ಕೊಳಕರ ಟ್ರೈ ಮಾಡಿರಿ. ಸೊ ಈಗ ಯಾರ್ಯಾರ ಚೆನ್ನಾಗೈತಿ ಅಂತ ಹೇಳಿದೆ. ಸೊ ಸೆಕೆಂಡ್ ಕಾರ್ಡ್ ಬಗ್ಗೆ ಹೇಳ್ತಿದ್ದಾನೆ. ಯಾರು ಯಾರಿಗೆಲ್ಲ ಚೆನ್ನಾಗದಿರಿ ಎಲ್ಲ ಅದಿರಿ, but next what next what is the future of this relationship ಅಂತ ಕೇಳಿದಾಗ ಈಗ ಇರೋದು ಒಂದು ಬಾಂಡಿಂಗ್ ಚೆನ್ನಾಗೈತಲ್ಲ, ನೆಕ್ಸ್ಟ್ ಇದು ಹೋಗ್ತಾ ಹೋಗ್ತಾ ಏನಾಗ್ತದೆ ಅಂದ್ರೆ ಇಲ್ಲೇ ಇದನ್ನು ಸರಿ ಮಾಡ್ಕೊಳಕ್ಕೆ ಕಷ್ಟ ಆಗ್ತತಿ. ಈಗೋಸ್ ಅಡ್ಡ ಬರ್ತಾವು, ಹ್ಞೂ ನಾನು ಚೆನ್ನಾಗದೆ ನಾನು ಚೆನ್ನಾಗದೆ, ಇನ್ನೊಬ್ರು ಯಾರೋ ಬಂದು ನಿಮ್ದಿಲ್ಲೇ ನೀವು ಹಾಕಿದ ಎಫರ್ಟ್ನೆಲ್ಲ ಇನ್ನೊಬ್ರು ಯಾರು ತೊಗೊಂಡು ಹೋಗ್ಬೋದು, ಅಥವಾ ನಿಮ್ಮಿಬ್ಬರಲ್ಲಿ ನಿಮ್ಮ ವ್ಯಕ್ತಿಗೆ ನೀವು ಭಾಳ ಹೆಲ್ಪ್ ಮಾಡಿರ್ತೀರ, ಈಗ ಅವ್ರು ಮುಂದೆ ಬರಾಕ, ಅಥವಾ ಅವ್ರು ನಿಮಗೆ ಹೆಲ್ಪ್ ಮಾಡಿರ್ತಾರೆ, ಅಲ್ಲಿ ಇನ್ನೊಬ್ರು ಬರ್ತಾರೆ ಅವತ್ತು ಅದನ್ನೆಲ್ಲ ಕ್ರೆಡಿಟ್ ತೊಗೊಳಕ್ಕೆ, ಏ ನಾನು ಮಾಡಿದ್ದೆ ನಾನು ಮಾಡಿದ್ದೆ ಅದಕ್ಕೆ ಇವ್ರು ಹಿಂಗೆ ಚೆನ್ನಾಗಾದರು ಅಂತಂದು ಅವಾಗ ಈಗೋ ಒಂದು ಸೆಲ್ಫಿಶ್ನೆಸ್ ಬರುವಂಥ ಚಾನ್ಸಸ್ ಭಾಳ ಐತಿ. ರಿಲೇಷನ್ಶಿಪ್ನ ಇದು ಇದು ಹೆಂಗೈತಲ್ಲ ಈಗ ಚಂದ ಐತಲ್ಲ, ಇದನ್ನು ಮೇಂಟೈನ್ ಮಾಡೋಕೆ ಮುಂದೆ ಅದು ಹಿಂಗೆ ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗಕ್ಕೆ ಭಾಳ ಕಷ್ಟ ಆಗ್ತತಿ. ಇದು ಕಪಲ್ಸ್ ಎಲ್ಲ ಇದ್ರಿ ಅಂದ್ರೆ ಇಲ್ಲೇ ನಿಮ್ದು ಫಿಸಿಕಲ್ ಪರ್ಸ್ನಲ್ ಲೈಫ್ ಐತಲ್ಲ, ಅದು ಸ್ವಲ್ಪ ಹೆಚ್ಚು ಕಮ್ಮಿ ಆಗೋದೈತಿ ನೋಡ್ರಿ. ಅಂದ್ರೆ ಇವು ಏನು ಹೇಳ್ತದೆ ಅಂದ್ರೆ ಸರಿ ಮಾಡ್ಕೊಳ್ರಿ, ಈಗಿಂದನ ಹುಷಾರಾಗಿರ್ರಿ, ಮುಂದೆ ಹಿಂಗೆ ಆಗ್ಲಾರ್ದಂಗೆ ಏನಿರ್ಬೇಕಂದಾಗ ಪ್ರತಿ ಒಂದು ಸ್ಟೆಪ್ ನಿಮ್ಮ ಜೀವನದಾಗ ಏನು ನಡೀತೈತಿ ಎಲ್ಲನೂ ಕೇರ್ಫುಲ್ಲಾಗಿ ಇರ್ಬೇಕು ನೀವು. ಒಂದು ಫಿಯರ್ ಸ್ಟಾರ್ಟ್ ಆಗುತ್ತೆ ನಿಮ್ಮ ರಿಲೇಷನ್. ಈಗ ಭಾಳ ಚೆನ್ನಾಗಿ ಅಂಡರ್ಸ್ಟ್ಯಾಂಡ್ ಐತಲ್ಲ, ನೆಕ್ಸ್ಟ್ ಒಂದು ಇನ್ಸೆಕ್ಯೂರಿಟಿ ಫೀಲಿಂಗ್ ಸ್ಟಾರ್ಟ್ ಆಗತ್ತೆ, ಹೆದರಿಕೆ ಸ್ಟಾರ್ಟ್ ಆಗತ್ತೆ. ಯಾವತ್ತು ಇವ್ರು ಏನು ಮಾಡ್ತಾರೆ, ಯಾವಾಗ ನಾನು ಬಿಟ್ಟು ಹೋಗ್ತಾರೆ, ನಮ್ಮ ನಮ್ದು ನಿಜವಾಗ್ಲೂ ಹಿಂಗೆ ಸರಿ ಇರ್ತೈತ, ನಾವು ಇನ್ನೂ ಲಾ ಲೈಫ್ ಲಾಂಗ್ ನಾವು ಹಿಂಗೆ ಇರ್ಬೋದಾ ಅಂತ ಒಂದು ನಿಮ್ಗೆ ಡೌಟ್ಸ್ ಬರೋಕೆ ಸ್ಟಾರ್ಟ್ ಆಗ್ಬೋದು. ಇದು ಕೆಲವೊಬ್ರಿಗಾಗಿ. ಸೊ ಇನ್ನೂ ಕೆಲವೊಬ್ರಿಗೆ ಏನಂತಂದ್ರೆ ಈಗ ಆಲ್ರೆಡಿ ಒಂದು ಚೀಟಿಂಗ್ ಎನರ್ಜಿ ಅಂತ ಹೇಳಿದೆ, ಅಥವಾ ಮೋಸ ಮಾಡ್ತಿದಾರ, ಸುಳ್ಳು ಹೇಳ್ತಿದಾರ ನಿಮಗೆ ಅನಿಸಿರ್ಬೋದು, ಅದು ನಿಮ್ಮನ್ನು ಅವರು ಪದೇ ಪದೇ ಟಾರ್ಗೆಟ್ ಮಾಡ್ತಿದಾರ ಏನೇ ವಿಷಯ ಇದ್ರು ಅಂತ ಹೇಳಿದಾಗಲ್ಲ ನಾನು. ಸೊ ಅಲ್ಲಿ ನಿಮ್ಗೆ ಏನಾಗತ್ತಂದ್ರೆ ಇಲ್ಲಿ ಅದು ಮೋಸ್ಟ್ಲಿ ನಿಮ್ದು ಅಂಡರ್ಸ್ಟ್ಯಾಂಡಿಂಗ್ ಚೆನ್ನಾಗಿ ಆಗಬಹುದು, ನೀವು ಇಲ್ಲಿ ದೂರ ಆಗಂಗಿಲ್ಲ. ಯಾಕಂದ್ರೆ ಏಸ್ ಆಫ್ ಕಪ್ಸ್ ಬಂದತ್ತದ. What is the future ಅಂದಾಗ ಆ್ಯಕ್ಚುಲಿ ಎಮೋಷ್ನಲಿ ಭಾಳ ಅಟ್ಯಾಚ್ ಹಾಕಿರಿ ನೀವು. ಕೆಲವೊಬ್ರು ಹೊಸ ಬಿಗ್ನಿಂಗ್ ಮಾಡ್ಕೊತೀರಿ, ಇದು ವ್ಯಕ್ತಿನ ಬಿಟ್ಟು ಹೊರಗೆ ಹೋಗ್ತೀರಿ. ಹ್ಞೂ ನಿಮ್ಮ ಜೀವನದಾಗ ಹೊಸ ಪ್ರೀತಿ ಬರ್ಬೋದು ಇಲ್ಲೇ. ಹ್ಞೂ ನೀವು ಅರ್ಥ ಮಾಡ್ಕೊಂಡ್ರಿ ಅಂದ್ರೆ ಇದೇ ವ್ಯಕ್ತಿ ಜೊತೆಗೂ ಹೊಸ ಪ್ರೀತಿ ಸ್ಟಾರ್ಟ್ ಆಗ್ಬೋದು, ಒಂದು ಎಮೋಷ್ನಲ್ ಬಾಂಡಿಂಗ್ ಸ್ಟಾರ್ಟ್ ಆಗ್ಬೋದು. ಬರೀ ಮ್ಯಾನಿಪ್ಯುಲೇಟ್ ಮಾಡಾಕತ್ತಿದ್ರು, ಮೈಂಡ್ ಗೇಮ್ಸ್ ಆಡಾಕತ್ತಿದ್ರು ನಿಮ್ಮ ಜೊತೆಗೆ ಅಂದ್ರೆ, ನಿಮ್ಮನ್ನು ಡೌಟ್ ಪಡ್ತಾ ಇದ್ರು, ಮೈಂಡ್ ಗೇಮ್ಸ್ ಅಂದ್ರೆ ಡೌಟ್ ಪಡ್ತಿರ್ತಾರೆ, ನೀ ಹಂಗೆ ಹೋಗಿದ್ದಿ, ಅಲ್ಲಿ ಆನ್ಲೈನ್ ಇದ್ದಿಲ್ಲ, ಯಾಕೋ ನನಗೆ ಮತ್ತೆ ಮಾತಾಡಲಿಲ್ಲ, ಬ್ಯುಸಿ ಅದೇನೆ ಅಂದು, ಹಿಂಗೆ ನಿಮ್ಮ ಕಡೆಯಿಂದ ಏನಾರ ನೀವು ಮಾತಾಡೋದು ಸುಳ್ಳು ಹೇಳ್ತದಿರ ಅಂತ ಅವ್ರಿಗೆ ಅನಿಸಿ ನಿಮ್ಮ ಕಡೆ ಏನಾರು ವಿಷಯ ತಕ್ಕೋಬೇಕಂದಿದ್ದ. ಅಂಡರ್ಸ್ಟ್ಯಾಂಡಿಂಗ್ ಆಗಿದ್ರೆ, ಅದು ಒಳ್ಳೇದಕ್ಕಾಗಿದ್ರೆ, ನಿಮ್ಮನ್ನು ಟೆಸ್ಟ್ ಮಾಡೋಕ್ಕಾಗಿದ್ರೆ ಅದು ಓಕೆ ಡನ್, ಅದು ಭಾಳ ಚೆನ್ನಾಗಿ ಆಗ್ತದೆ ಮುಂದೆ. ಅದೆಲ್ಲ ನೀವು ಎಲ್ಲ ಕ್ಲಾರಿಟಿ ಐತಿ, ನೀವು ಮಾಡ್ಬೋದು, ಅವರು ಮಾಡ್ಬೋದು. ಕ್ಲಾರಿಟಿ ಅಂದರೆ ಟೆಸ್ಟಿಂಗ್, ಕ್ಲಾರಿಟಿ ಬಂತಂದ್ರೆ ಅದು ಬಾಂಡಿಂಗ್ ಭಾಳನೇ ಚೆನ್ನಾಗಿ ಆಗ್ತೈತೆ. ಇಲ್ಲ ಅದು ನಮ್ಗೆ ಇಷ್ಟನ ಆಗಿಲ್ಲರಿ, ಯಾಕಂದ್ರೆ ಅದು ಇರೋದ ಒಂಥರ ಇರಿಟೇಟ್ ಆಕತ್ತೆ ಮುಂದದ, ಪದೇ ಪದೇ ಎಲ್ಲರ ಕಡೆ ಚುಚ್ಕೊಂಡು ಮಾತಾಡ್ಕೊಳೋದು ಮಾತಾಡ್ಕೊಂಡು ಅಂಡರ್ಸ್ಟ್ಯಾಂಡ್ ಆಗಿಲ್ಲ ಅಂದ್ರೆ. ಸೊ ಬೆಟರ್ ನೀವೇನಾಗ್ಬೋದು ಅಂದ್ರೆ ನೀವು ಹೊಸ ಬಿಗ್ನಿಂಗ್ ಮಾಡ್ಕೋಬೋದು, ಹೊಸ ವ್ಯಕ್ತಿಗಳು ನಿಮ್ಮ ಜೀವನದೊಳಗೆ ಬರಬಹುದು ಇಲ್ಲೇ. ಓಕೆ, ಇದು what is the future of this relationship ಅಂತ ಹೇಳಿ ನೋಡ್ಕೊಂಡ್ವಿ. ಸೊ ಇಲ್ಲಿ ನೀವೇನು ಮಾಡ್ಬೇಕಂತ ನೋಡೋಣ ಈಗ. ನೀವೇನು ಮಾಡಬೇಕು ನನ್ನ ವ್ಯೂವರ್ಸ್ ಇಂಥದ್ದೊಂದು ಪರಿಸ್ಥಿತಿ ಬಂದಾಗ what is the future ಅಂತ ಇಷ್ಟೆಲ್ಲ ನೋಡಿದ್ರೆ, ಸೊ ಇದನ್ನು ಹೆಂಗೆ ಅವರು ಹ್ಯಾಂಡಲ್ ಮಾಡಬೇಕು ನನ್ನ ವ್ಯೂವರ್ಸ್.
ಹೆಲ್ಪ್ ಕೇಳ್ರಿ. ಫಸ್ಟ್ ಯಾರಿಗೆ ಹೇಳಿದ್ನಲ್ಲ, ಭಾಳ ನಿಮ್ಗೆ ಆಲ್ರೆಡಿ ಇದು ಡೆಡ್ ಆಗಕ್ಕೆ ಬಂದೈತಿ relationship, ಏನೂ ಮಾಡಕ್ಕೆ ಬರವಲ್ದು, ನಿಮ್ಗೆ ಸಿಕ್ ಹಾಕೊಳಂಗಾಗೈತಿ ಅಂದ್ರೆ ಹೆಲ್ಪ್ ಕೇಳ್ರಿ. ಯಾರಾದರೂ ನಿಮ್ದು ಟೀಮ್ ಒಳಗೆ ಕೇಳ್ರಿ, ಫ್ರೆಂಡ್ಸನ್ನು ಕೇಳ್ರಿ. ಹ್ಞೂ ಹೆಲ್ಪ್ ಸಿಗ್ತದೆ ನಿಮಗೆ. ಓಕೆ, ಹೆಲ್ಪ್ ಮಾ ಕೇಳ್ರಿ. ಹೆಲ್ಪ್ ಕೇಳ್ಕೊಂಡು ಅವ್ರ ಹೆಲ್ಪ್ ತೊಗೊಂಡ್ರಿ. ಸ್ವಲ್ಪ ತಿಳುವಳಿಕೆ ಇರ್ದಾರ ಕೌನ್ಸಿಲಿಂಗ್ ಹೋಗ್ರಿ. ಹ್ಞೂ ನಿಂಗೆ ಆಗ್ತೈತಿ, ನಾವು ಏನು ಮಾಡೋಣ, ನಮ್ಗೆ ಮಿಸ್ಅಂಡರ್ಸ್ಟ್ಯಾಂಡ್, ಬಟ್ ನಾವು ಜೊತೆಗೆ ಇರಬೇಕು, ನಮಗಿಲ್ಲಿ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ತದೆ. You can take the help of your friends, ಫ್ಯಾಮಿಲಿದ, ಹ್ಞೂ ನಿಮ್ಮದು ಕೊಲೀಗ್ಸ್, ಗ್ರೂ ಆಫೀಸ್ ಒಳಗೆ ಏನಾರು ಇದ್ರಂದ್ರೆ ಹೆಲ್ಪ್ ತೊಗೊಳ್ರಿ. ಹೆಲ್ಪ್ ತೊಗೊಂಡು ಸರಿ ಮಾಡ್ಕೊಳ್ರಿ, ಸರಿ ಆಗ್ಬೋದು. ನೀವು ನನ್ನ ವ್ಯೂವರ್ಸ್ ಏನು ಮಾಡ್ಬೇಕಂತ ಹೇಳ್ತಿದ್ದಾನೆ. ಹ್ಞೂ ಸೊ ಎಲ್ಲ ಚೆನ್ನಾಗೈತಿ, ನಾಳೆ ಇದು ಬ್ಯಾಲೆನ್ಸ್ ಆಗಾಕತ್ತಿಲ್ಲ ಅಂತ ಯಾರಿಗೆ ಹೇಳಿದೆ. ಸೊ ನಿಮ್ಮದು ವಾಪಸ್ ನೀವೇನು ಚೆನ್ನಾಗಿದ್ರಲ್ಲ ಅವನ್ನ ಮೆಲಕ್ ಹಾಕ್ರಿ. ನಿಮ್ಮ ಬಾಂಡಿಂಗ್ ಚೆನ್ನಾಗಿದ್ದ ಒಂದು ಇಶ್ಯೂಸ್ ಬಂದಾಗ ಅದನ್ನು ಸ್ವಲ್ಪ ಅಂದ್ರೆ ನಿಮಗೆ ನೀವು ಸ್ಪೇಸ್ ಕೊಟ್ಕೊಳ್ರಿ. ನಿಮ್ಮ ಹಳೆ ಮೆಮ್ರೀಸ್ ಏನಿದಾವಲ್ಲ, ನಾವು ಚೆನ್ನಾಗಿದ್ವಿ, ಕಷ್ಟ ಇದ್ದಾಗ ಹೆಂಗಿದ್ವಿ, ಒಬ್ರಿಗೊಬ್ರು ಹೆಂಗೆ ಹೆಲ್ಪ್ ಮಾಡ್ತಿದ್ವಿ, ಅದನ್ನು ಸ್ವಲ್ಪ ಕುತ್ಕೊಂಡು ಅರ್ಥ ಮಾಡ್ಕೊಳ್ರಿ. ನಿಮ್ಮನ್ನು ನೀವು ನಿಮ್ಮ ಜೀವನನ ಮತ್ತೆ ವಾಪಸ್ ರಿವೈಂಡ್ ಮಾಡ್ಕೊಂಡು ನೋಡ್ಕೊಳ್ರಿ, ನೀವು ಇಬ್ಬರದ್ದು ಡಿ ಹೆಂಗಿತ್ತು ಬಾಂಡಿಂಗ್ ಇದ್ದಾಗ. ಸೊ ಅದು ನಿಮ್ಗೆ ಹೆಲ್ಪ್ ಆಗ್ಬೋದು ಸ್ವಲ್ಪ ಮಿಸ್ಅಂಡರ್ಸ್ಟ್ಯಾಂಡಿಂಗಿಂದ ಹೊರಗೆ ಬರೋಕೆ, ನಿಮ್ಮ ಈಗೋ ಇಶ್ಯೂಸಿಂದ ಹೊರಗೆ ಬರೋಕೆ ಹ್ಞೂ ಹೆಲ್ಪ್ ಆಗ್ಬೋದು. ಯಾಕಂದ್ರೆ ಹಂಗಂದ್ರೆ ಬಾಂಡಿಂಗ್ ಏನು ಕಡಂಗಿಲ್ಲ, ಅಲ್ಲಿ ಸ್ವಲ್ಪ ನಿಮ್ಗೆ ಬ್ಯಾಲೆನ್ಸ್ ಮಾಡೋಕೆ ಕಷ್ಟ ಆಗ್ತತೆ. ಸೊ ಇಲ್ಲಿ ಲಾಸ್ಟ್ ಕಾರ್ಡಿಗೆ ಏನು ಫೈವ್ ಆಫ್ ಸೋ ಸೋರ್ಡ್ಸ್ ಬಂದಲ್ಲೇ ಅಂದರೆ ಯಾವ್ಯಾವ ವ್ಯಕ್ತಿಗಳು ನಿಮ್ಮನ್ನ ಈಗ ಮ್ಯಾನಿಪುಲೇಟ್ ಮಾಡ್ತಿದಾರ, ಯಾವ ವ್ಯಕ್ತಿಗಳು ನಿಮ್ಮನ್ನು ಟೆಸ್ಟ್ ಆ್ಯಂಡ್ ಟ್ವಿಸ್ಟ್ ಆ್ಯಂಡ್ ಎಲ್ಲ ಮಾಡ್ತಿದಾರಲ್ಲ ಈಗ, ಹಾಂ ನಿಮ್ಮದೇ ತಪ್ಪು, ನಿಮ್ಮದೇ ಸರಿ, ನಾನೇ ಸರಿ ಅಂತ ಹಿಂಗೆಲ್ಲ ಹೇಳ್ಕೊತಿದಾರ. ಸೊ ಅಂಡರ್ಸ್ಟ್ಯಾ ಮುಂದೆ ಹೋಗ್ತೀರಿ ಅಂದ್ರೆ ಎಸ್, ಯಾಕಂದ್ರೆ ನಿಮ್ಗೆ ಇಲ್ಲಿ ಎರಡು ಏಸ್ ಬಂದವು. ಸೊ ನಾವು ಇಲ್ಲರಿ ನಮ್ಗೆ ಈ ವ್ಯಕ್ತಿನ ಬೇಡ, ನನಗೆ ಇಷ್ಟನ ಇಲ್ಲ, ಹಿಂಗೆಲ್ಲ ನಡ್ದತ್ ನಮ್ಮ ಜೀವನದಾಗ ಅಂದ್ರೆ you can go. ನಿಮಗೆ ಹೊಸ ಅಪಾರ್ಚುನಿಟಿ ಸಿಗ್ತದವು, you can ನಿಮ್ಮ ಜೀವನದ ಮುಂದೆ ಹೋಗ್ಬೋದು. ನೀವು ನಿಮ್ಮ ಕರಿಯರ್ ಕಡೆ, ನಿಮ್ಮ ಫ್ಯಾಮಿಲಿ ವೈಸ್ ನೀವು ಅದನ್ನು ನೋಡ್ಕೊಂಡು ನಾನು ಬ್ಯಾಡ್ರಿ ಅಂತ ಹೋಗಕ್ಕೆ ಅಡ್ಡಿಲ್ಲ, ಯಾಕಂದ್ರೆ ಇದು ಮೂವ್ ಆನ್ ಆಗ್ಬೋದು ಅಂತಲೂ ಬಂದತಿ. ಇಲ್ಲ ನಾ ಇದನ್ನು ಸರಿ ಮಾಡ್ಕೊಂಡು ಹೋಗ್ತೀನಿ ಅಂದ್ರೆ ಎಸ್, ಸರಿ ಮಾಡ್ಕೊಂಡು ಹೋಗ್ಬೋದು. ನಿಮಗೆ ದೇವ್ರ ಆಶೀರ್ವಾದನೂ ಸಿಗ್ತೈತಿ. ಮೋಸ್ಟ್ ಆಫ್ ಮಂದಿ ಇಲ್ಲಿ ಭಾಳ ಜನ ನೀವು ಮುಂದೆ ಹೋಗ್ತೀರ ಅನ್ನಿಸುತ್ತೆ. ಈ ವ್ಯಕ್ತಿ ನನಗೆ ಬೇಡ ಬೇಡ, ಇಷ್ಟೊಂದು ಕಿರಿಕಿರಿ ಮಾಡೋದಾದ್ರೆ ನನಗೆ ಬೇಕಾಗಿಲ್ಲ, ಫ್ಯಾಮಿಲಿನೂ ಅದಕ್ಕೆ ನಿಮಗೆ ಸಪೋರ್ಟ್ ಮಾಡ್ತಾರೆ ಅನ್ಸುತ್ತೆ. ಕಿರಿಕಿರಿ ಆದ್ರೆ ನೀ ಬೇಡ ಬಾ ಮುಂದೆ, ನಿನಗೆ ನೀ you don't deserve ಅಂತ ಮನುಷ್ಯ ನೀನು ಅಥವಾ ಅಂಥ ವ್ಯಕ್ತಿ ನೀನು ಡಿಸರ್ವ್ ಮಾಡೋಂಗಿಲ್ಲ. ಹ್ಞೂ ಭಾಳ ಜನನ ಇಲ್ಲೇ ಹೊಸ ಫ್ರೆಶ್ ಸ್ಟಾರ್ಟ್ ಮಾಡ್ತಿದ್ದೀರಿ, ಹೊಸ ಪ್ರೀತಿಗಳು ನಿಮ್ಮ ಜೀವನದಾಗ ಬರ್ತದೆ, ಹೊಸ ಅಪಾರ್ಚುನಿಟಿಗಳು ನಿಮ್ಮ ಜೀವನದಾಗ ಬರ್ತದವು. ಯಾಕಂದರೆ ಕರಿಯರ್ ವೈಸ್ ನಿಮ್ಮ ಕಲೀಗ್ಸ್ ಬಗ್ಗೆನೇ ಯಾರು ನೋಡ್ತಿರ್ಬೋದಲ್ಲೇ, ವ್ಯಕ್ತಿನ ಯಾರು ಸೆಲೆಕ್ಟ್ ಮಾಡ್ಕೊಂಡಿರಿ ಅಂದ್ರೆ ಹಾಂ ನಮ್ಮ ನಮ್ದು ಆಫೀಸ್ನೊಳಗೆ ಅದಾರ್ರಿ, ಭಾಳ ಚಲೋ ಫ್ರೆಂಡ್ಶಿಪ್ ಐತ್ರಿ, ನಲ್ಲಿ ಮಟ್ಟ ಹೋಗ್ತೈತಿ ಅಂತ ಕೆಲವೊಬ್ರು ನೋಡ್ತಿರ್ಬೋದಿಲ್ಲ. ಸೊ ಅಂಥವ್ರಿಗಾಗಿ ನಿಮ್ಮ ಕರಿಯರ್ ವೈಸು ನೀವು ಲಕ್ಷ್ಯ ಕೊಟ್ಕೊಂತೀರಿ, ನೀವು ಹೊಸ ಆಪರ್ಚುನಿಟಿ ಬಂದು ದೂರನೂ ಹೋಗ್ತೀರಿ ಅಂತ ಅನ್ನಿಸ್ತಾ ಐತಿ. ಓಕೆ, ಸೊ ನೀವೇನು ಮಾಡಬೇಕು ಅಂದಾಗ ಅದ್ರ ಬಗ್ಗೆ ಲಕ್ಷ್ಯ ಕೊಡ್ರಿ ನೀವು. ಓಕೆ, ಹೊಸದು ಏನು ಬರ್ತದೆ ನಿಮ್ಮ ಜೀವನದಾಗ, ನ್ಯೂ ಬಿಗ್ನಿಂಗ್ಸ್ ಏನು ಬರ್ತಾವೋ, ನೀವು ಅಪಾರ್ಚುನಿಟಿ ಏನು ಬರ್ತದೆ ಅದ್ರ ಕಡೆ ನೀವು ಲಕ್ಷ್ಯ ಕೊಟ್ಕೊಂಡ್ರೆ ನೀವು ಇದರಿಂದ ಹೊರಗೆ ಬರಬಹುದು ಇಂಥ ಪರಿಸ್ಥಿತಿಯಿಂದ. ಸೊ ಮುನಾಲಜಿ ಕಾರ್ಡ್ಸಿಂದ ಏನು ಬರ್ತಾವ ಅಂತ ನೋಡೋಣ.
ಸೊ ಇಲ್ಲಿ ನಿಮ್ಮ ಪರಿಸ್ಥಿತಿಗೆ ಅನುಗುಣವಾಗಿ ನಿಮ್ದು ಏನು ಜೀವನ ನಡೀತೈತಲ್ಲ ಅದನ್ನು ನೀವು ಇಲ್ಲೇ ಸೆಲೆಕ್ಟ್ ಮಾಡ್ಕೊಳ್ರಿ. Ace of Pentacles, Ace of Cups, Three of Pentacles, Three of Wands, Six of Cups ಮಾಡಿರಿ. ಮೂನಾಲಜಿ ಕಾರ್ಡ್ಸಿಂದ what is the future of this relationship? ಇವ್ರು ಏನೀಗ relationship ಬಗ್ಗೆ ನೋಡ್ತಿದಾರೆ ನಮ್ಮ ವ್ಯೂವರ್ಸ್, ಅದ್ರದ್ದು ಫ್ಯೂಚರ್ ಏನಂತ ಹೇಳ್ರಿ. ಮುಂದೆ ಏನಾಗ್ಬೋದು, ಈಗ ಹೆಂಗೆ ಇರಲಿ ಪರಿಸ್ಥಿತಿ, ಬಟ್ ಮುಂದೆ ಏನಾಗ್ತೈತಿ ಅಂತ ಹೇಳ್ರಿ. It's time to take action. So ನೋಡ್ರಿ, ಕೆಲವೊಬ್ರಿಲ್ಲೇ ಆಲ್ರೆಡಿ ಆ್ಯಕ್ಷನ್ ತೊಗೋರಿ ಅಂತ ಹೇಳ್ತಿದಾರೆ. ಈಗ ಏನು ನಿಮ್ಮ ಪರಿಸ್ಥಿತಿ ನಡೀತೈತಿ ಸುಧಾರಿಸ್ಕೋಬೇಕನ್ನಾರ, ಹ್ಞೂ ಅಥವಾ ಈಗ ನಾವು ಚೆನ್ನಾಗದೇವಿ ಇನ್ನೂ ಚೆನ್ನಾಗಿರ್ಬೇಕು, ಅಥವಾ ಇದನ್ನು ಬ್ಯಾಲೆನ್ಸ್ ಮಾಡ್ಕೊಂಡು ಹೋಗ್ಬೇಕನ್ನಾರ, please you have to take. ಸುಮ್ಮನೆ ಕುಂತ್ರೆ ಏನೂ ಕೆಲಸ ಆಗಂಗಿಲ್ಲ. ತಾನೇ ಸರಿ ಆಗ್ತತನೋ, ಆ ವ್ಯಕ್ತಿ ನಮ್ಮನ್ನ ಅರ್ಥ ಮಾಡ್ಕೊತಾರನೋ, ಆ ವ್ಯಕ್ತಿನೇ ಸರಿ ಮಾಡ್ತಾರನಂದ್ರೆ ನೋ, ಅದು ನಿಮ್ಗೆ ಏನು ಬೇಕು ನೀವು ಆ್ಯಕ್ಷನ್ ತೊಗೋಬೇಕು. ಹ್ಞೂ why do you need to what do you need to release? See, ನಿಮ್ಗೆ ಇಲ್ಲಿ ಏನು ಜೀವನದಾಗ ಏನು ಬೇಕು, ಏನು ಇಟ್ಕೋಬೇಕು, ಏನು ಬಿಡಬೇಕು, ಯಾರು ನಮ್ಮ ಜೀವನದಾಗ ಇಟ್ಕೋಬೇಕು, ಯಾರು ನಮ್ಮ ಜೀವನದಾಗ ಬಿಡಬೇಕು, ಏನು ಯೋಚನೆ ನಾ ಮಾಡಬೇಕು, ಏನು ಯೋಚನೆ ಮಾಡಬಾರ್ದು. ಸೊ ರಿಲೀಸ್ ಮಾಡಿರಿ ಅಂದ್ರೆ ಬಿಟ್ಟು ಬಿಡ್ರಿ, ಬಿಟ್ಟು ಹಾಕ್ರಿ. ನೀವು ಅದನ್ನು ವಿಚಾರ ಮಾಡಿರಿ, ನಿಮ್ಮ ಜೀವನದಾಗ ಏನನ್ನು ಇಟ್ಕೋಬೇಕು, ನಿಮ್ಗೆ ಏನು ಬೇಕು ಅನ್ನೋದನ್ನು ನೀವು ಇಲ್ಲಿ ವಿಚಾರ ಮಾಡಿರಿ ಅಂತ ಹೇಳ್ತಿದ್ದಾರೆ. ಫ್ಯೂಚರ್ ಆಫ್ this relationship ಒಳಗೆ ನಿಮಗೆ ಮುಂದೆ ಹಿಂಗೆ ಪರಿಸ್ಥಿತಿಗೆ ಭಾಳ ಮನ್ಸಿಗೆ ನೋವು ಮಾಡ್ಕೊಂಡು, ನಾ ಡಿಪ್ರೆಷನ್ನಿಗೆ ಹೋಗಿದ್ದೆ ರೀ, ಡಾಕ್ಟ್ರ್ ಕಡೆ ಹೋಗಿದ್ದೆ ರೀ, ನಾ ಸಾಯಕ್ಕೆ ಹೊಂಟಿದ್ದೆ ರೀ, ಹ್ಞೂ ನಾ ಹೆಂಗೆ ಮಾಡ್ರಿ, ನನ್ನ ಜೀವನನೇ ಏನೋ ಆತು ಎಲ್ಲ ಅನ್ನೋದ್ಕಿಂತ ಮುಂಚೆ ಸಿ ಈಗಿಂದನ ಹುಷಾರಾಗಿ relationship ಏನು ಆಗ್ತಾ ಐತಿ ಅಂತ ನೋಡ್ರಿ. ಇಂಥದ್ದೊಂದು ಪರಿಸ್ಥಿತಿ ಬರ್ಬೋದು ನಿಮಗೆ ಫ್ಯೂಚರ್ ಒಳಗೆ. ಹ್ಞೂ ನೀವೇ ಆ್ಯಕ್ಷನ್ ತೊಗೋಬೇಕಾಗ್ತತಿ. ನಿಮ್ಮ ಜೀವನಕ್ಕೆ ಏನು ಬೇಕು ಏನು ಬೇಡ ಅನ್ನೋದನ್ನೇ ನೀವೇ ತೀರ್ಮಾನ ಮಾಡಬೇಕು. ಯಾರೂ ಬರಂಗಿಲ್ಲ ಅಲ್ಲೇ, ನಾವೆಲ್ಲ ಗೈಡ್ ಮಾಡ್ತೀವಿ. ಅಸ್ಟ್ರಾಲಜರ್ಸ್ ಇರ್ಬೋದು, ಟ್ಯಾರೋ ರೀಡರ್ಸ್ ಇರ್ಬೋದು, ನ್ಯೂಮ್ರಾಲಜಿಸ್ಟ್ ಇರ್ಬೋದು, ದೇವ್ರು ಇರ್ಬೋದು, ದಿಂಡ್ರು ಇರ್ಬೋದು, ನೀವು ಎಲ್ಲೇ ಹೋಗ್ರಿ ಯಾರೂ ಬಂದು ನಿಮ್ಮ ಸಲುವಾಗಿ ಆ್ಯಕ್ಷನ್ ಮಾಡಲ್ಲ. ಇದನ್ನು ತಿಳ್ಕೊಂಬಿಡ್ರಿ. We will guide you. ಈ ಈ ದಾರಿಗೆ ಹೋಗ್ರಿ, ಹಿಂಗೆ ಮಾಡ್ಕೊರಿ, ಚಲೋ ಆಕತಿ. ಬಟ್ ಅದನ್ನು ಹೋಗೋದು ಮಾಡ್ಕೊಳೋದು ನಿಮ್ಮ ನಿಮ್ಮ ಜೀವನ ನೀವು ಮಾಡ್ಕೋಬೇಕು. Sorry, nothing is yet set in stone, okay? But ನೀವು ಹಿಂಗೆ ರಿಲೀಸ್, ಯಾಕಂದ್ರೆ ನಿಮ್ದು ಇಲ್ಲಿ relationship ಹಾಳಾಗ್ತತಿ ಅಥವಾ ಈ relationship ಚಲೋನ ಮಾಡ್ಕೋಬೇಕು ಅಥವಾ ಸರಿ ಬ್ಯಾಲೆನ್ಸ್ ಇರಬೇಕು, ಏನೋ ಸ್ವಲ್ಪ ಕಿರಿಕಿರಿ ಬ ಈಗ ಹೇಳಿದೆ ಎಷ್ಟು ತನಕ, ಓಕೆ. ಅದು ಯಾವುದನ್ನು ನೀವು ಹಿಂಗೆ ಅಲ್ಲೇ ಇದು ಹಂಗೆ ಆಗೇ ಬಿಡ್ತು ಅನ್ನೋದು ಯಾವುದೂ ಇಲ್ಲ. ಸೊ ಇವು ಇವು ನೀವು ಅಲ್ಲಿ ಸರಿ ಮಾಡ್ಕೊಂಡು ಭಾಳ ಚಾನ್ಸಸ್ ಅದಾವು, ಮಾಡ್ಕೊಳ್ರಿ. Don't let your past hold your back. ಹಿಂದಾಗಿದ್ದ ವಿಷಯಗಳನ್ನು ಇಲ್ಲಿ ಏನು ಬಂತಿಲ್ಲ, ನೀವೇನು ಆ ನಿಮ್ಮ ಜೀವನದಾಗ ಏನು ಇಟ್ಕೋಬೇಕು, ಏನು ಬಿಡಬೇಕು, ಹ್ಞೂ ಯಾವ ವಿಚಾರಗಳನ್ನ ನಾವು ಅದನ್ನು ಪೋಷಣೆ ಮಾಡ್ಕೋಬೇಕು, ಬ್ಯಾಡಾಗಿದ್ದೆಲ್ಲ ತೆಗೆದು ಒಗಿಬೇಕು ಅಂತ ಹೇಳಿದ್ನಲ್ಲ, ಅದನ್ನ ಇಲ್ಲಿ ಬಂದಿದ್ದು. ಈಗ ನಿಮ್ಮ ಪಾಸ್ಟ್ ಒಳಗೆ ಆಗಿದ್ದ, ನಿಮ್ಮ ಆಗ ಹೋಗಿದ್ದ ವಿಷಯಗಳು ನಿಮ್ಮ ಜೀವನದೊಳಗೆ ಅಥವಾ ಈ relationship ಒಳಗೆ ಅವು ನಿಮ್ಮ ಜೀವನ ನಿಮ್ಮನ್ನು ಹಿಂದೆ ಜಗ್ಗಕ್ಕೆ ಬಿಡಬ್ಯಾಡ್ರಿ.
ಜೀವನದಾಗ ಪ್ರೋಗ್ರೆಸ್ ಆಗ ಮುಂದೆ ಹೋಗ್ಬೇಕಂದಾಗ ಹಿಂದಿದೆ ಹಿಂದೆ ನಿಮ್ಮ ಅಯ್ಯೋ ಹಿಂಗೆ ಆಗ್ಬಿಡ್ತಲ್ಲ, ಆ ವ್ಯಕ್ತಿ ಹಿಂಗೆ ಮಾಡಿಬಿಟ್ಟಲ್ಲ ಅಂದಾಗ ನಾ ಹೇಳಿದೆ. ಯಾಕಂದ್ರೆ ಕೆಲವೊಬ್ಬರಿಗೆ ಹೊಸ ಹೊಸ ಅಪರ್ಚುನಿಟಿ ಬರ್ತದಾವ ಇಲ್ಲಿ, ಕರಿಯರ್ ವೈಸು ಬರ್ತದವು, ನಿಮ್ಗೆ ಅದ್ರ relationship ವೈಸು ಬರ್ತದಾರ. ಹ್ಞೂ ಅವಾಗ ಆಗ ಹೋಗಿದ್ದ ವ್ಯಕ್ತಿ ಹೆದರಿ ನೀವು ಮೋಸ್ಟ್ಲಿ ಮುಂದೆ ಹೋಗೋಕ್ಕೂ ಹೆದರಬೇಡ್ರಿ ಅಂತ ನಿಮಗೆಲ್ಲ ಹೇಳ್ತದಾರ. ಸೊ ಇಂಥವೆಲ್ಲ ನೀವು ಪರಿಸ್ಥಿತಿ ಬರ್ತಾವು. ಹ್ಞೂ what is the future of this relationship ಒಳಗೆ ನೋಡ್ರಿ, ಗೈಡೆನ್ಸ್ ಬರಕತ್ತೈತೆ ನಿಮ್ಗೆ ಏನು ಮಾಡ್ಬೇಕಂತ ಬರ್ತೈತೆ. ಎಕ್ಸ್ಪೆಕ್ಟ್ ಪವರ್ಫುಲ್ ಚೇಂಜ್, ಇದು ಮೊನ್ನೆನೂ ಬಂದಿತ್ತು ಅನಿಸುತ್ತೆ ಕಾರ್ಡ್ ಇದೆ. ಹ್ಞೂ ಮೊನ್ನೆ ಯಾವುದೋ ಒಂದು ರೀಡಿಂಗ್ ಒಳಗೆ ಬಂದಿತ್ತು ನೋಡ್ರಿ, ದಿನ ಯಾರು ನೋಡ್ತೀರಿ. ಪವರ್ಫುಲ್ ಚೇಂಜಸ್ ಬರ್ತದವು ನಿಮ್ಮ ಜೀವನದಾಗ. ಸೊ ಪ್ಲೀಸ್ ಬಿ ರೆಡಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. I release my negativity, I li release my past ಅಂತ ಮಾ ಇದನ್ನು ಇದನ್ನು ಮಾಡ್ಕೊಳ್ರಿ. ಯಾಕಂದ್ರೆ ಹಿಂದೆ ನೀವು ಅಂದ್ ಆಗಿದ್ದಾಗಿದ್ದ ಅನ್ಕೊಂತ ಕುಂತ್ರೆ ಮುಂದೆ ಹೋಗಂಗೇ ಇಲ್ಲ. ಈಗ ಬ್ರೇಕಪ್ ಆಗೈತಿ ಭಾಳ ಜನರಿಗೆ, ಆ ಹುಡುಗ ನನಗೆ ವಾಪಸ್ ಬಲ್ರಿ, ಆ ಹುಡುಗಿ ನನಗೆ ಬರ್ಲ್ರಿ, ಅವ್ರು ಬಿಟ್ಟ ಬ್ಯಾಡ ಅಂತ ಬಿಟ್ಟು ಹೋಗ್ಬಿಟ್ಟಾರ ನಿಮ್ಮನ್ನ. ಅವ್ರು ವಾಪಸ್ ಬಂದಮೇಲೆ ನಿಮ್ಮ ಜೊತೆಗೆ ಚಂದಾಗಿರ್ತಾರಂತ ಏನು ಗ್ಯಾರಂಟಿ? ಅದನ್ನು ಬಿಡ್ರಿ, ಅದು ಬಂದಾಗ ನೋಡೋಣಂತ. ಓಕೆ, ಸುಮ್ಮನೆ ಅವ್ರು ಬಿಡ್ರಿ, ನೀವು ಮುಂದೆ ಹೋಗಾಗ ವಿಚಾರ ಮಾಡಿರಿ. Live in the present moment. So ಈ ರಿಲೇಷನ್ಶಿಪ್ಪಿಗೆ ಏನು ಗೈಡೆನ್ಸ್ ಕೊಡೋಕೆ ಇಷ್ಟಪಡ್ತೀರಿ? ಗಾರ್ಡಿಯನ್ ಏಂಜಲ್ಸ್ ಪ್ಲೀಸ್, ಏನು ಇಷ್ಟಪಡ್ತೀರಿ ಅವರಿಗೆ ಗೈಡೆನ್ಸ್ ಕೊಡ್ರಿ. ಒಂದು ಕಾರ್ಡ್ ಸಾಕು. Look deep within your heart and you will feel my love. My love for you is deep as the ocean ಅಂತ ಹೇಳ್ತಿದ್ದಾರೆ. ನಿಮ್ಮ ನಿಮ್ಮ ರಿಲೇಷನ್ಶಿಪ್ಪಿಗೆ ಏನು ನಿಮಗೆ ಗೈಡೆನ್ಸ್ ಅಂದರೆ ಈ relationship ಫ್ಯೂಚರ್ ಒಳಗೆ ಇಷ್ಟೆಲ್ಲ ಬರ್ತದೆ ಅಂತ ಹೇಳಿದೆ. ಸೊ ನಿಮ್ಮ ಮನಸ್ಸೊಳಗೆ ನೀವು ಡೀಪಾಗಿ ನೋಡ್ಕೊಳ್ರಿ, ಎಷ್ಟು ಪ್ರೀತಿ ಐತಿ ಈ ರಿಲೇಷನ್ಶಿಪ್ ಒಳಗೆ. ಯಾರೇ ರಿಲೇಷನ್ಶಿಪ್ ಎಲ್ಲರು, ಅಪ್ಪ ಅಮ್ಮ, ಫ್ರೆಂಡು, ಅಕ್ಕ ತಂಗಿ ಎಲ್ಲದಕ್ಕೂ ಬೇಕು ಒಂದು ಪ್ರೀತಿ. ಓಕೆ, ಪ್ರೀತಿ is universal, ಹೌದಾ? ಪ್ರೀತಿ ಅನ್ನೋದು ಒಂದು ಇತ್ತಂದ್ರೆ, ಅಲ್ಲಿ ಅಂಡರ್ಸ್ಟ್ಯಾಂಡಿಂಗ್ ಇತ್ತಂದ್ರೆ, ಒಂದು ರೆಸ್ಪೆಕ್ಟ್ ಇತ್ತಂದ್ರೆ ಅದು ಚೆನ್ನಾಗಿರ್ತೈತಿ. ಸೊ ನಿಮ್ಮ ಮನಸ್ಸೊಳಗೆ ಡೀಪ್ ಒಳಗೆ ಕೇಳ್ಕೊಳ್ರಿ, ಈ ಈ ರಿಲೇ ಈ ರಿಲೇಷನ್ಶಿಪ್ ಬಗ್ಗೆ ನಿಮ್ಗೆ ಏನು ಅನ್ನಿಸ್ತಾ ಐತಿ. ನಿಜವಾಗ್ಲೂ ಅದು ನಿಮ್ಗೆ ಸಾಗರದಷ್ಟು ದೊಡ್ಡದೈತಿ, ಇಲ್ಲಿ ಸ್ವಾರ್ಥ ಇಲ್ಲ. ಕೆಲವೊಂದು ಏನೋ ಮಾತುಕತೆ ಆಗಿರ್ತವು, ಬಟ್ ಅದ್ರಾಗ ಆ ಮೂಮೆಂಟಿಗೆ ಅಷ್ಟವು. ಹ್ಞೂ ಅದನ್ನು ನೀವು ಅರ್ಥ ಮಾಡ್ಕೋಬೇಕಿಲ್ಲ. ಅದು ನಿಮಗೆ ಅನ್ನಿಸ್ತಂದ್ರೆ ಇದು ಪ್ರೀತಿ ಅಷ್ಟು ಡೀಪ್ ಐತಿ ಅಂದ್ರೆ yes, you can go for it. ಅದು ಅನಿಸಿಲ್ಲ ಅಂದ್ರೆ ಮತ್ತು ನೀವು you can go for it. Okay, ಯಾಕಂದ್ರೆ ನೀವು ಬಿಗ್ನಿಂಗ್ ಬಂದು ನೀವು ಹೋಗ್ಬೋದು, ನಿಮ್ಮ ಇಷ್ಟ. ಅದಕ್ಕೆ ಯಾರಿಗೂ ಇಲ್ಲ, ಯಾರೂ ನಿಮ್ಮನ್ನು ಹೋಲ್ಡ್ ಮಾಡೋಕತ್ತಿಲ್ಲ. Manifesting miracles, your dreams is soon to become reality. Trust your heart and continue to follow its guidance.
ನೀವು ಕೆಲವೊಂದು ಕನಸು ಕಂಡಿರಿ, ಆ ಕನಸುಗಳನ್ನು ನನಸಾಗುವಂಥ ಒಂದು ಟೈಮ್ ಬರ್ತದೆ, ಮ್ಯಾನಿಫೆಸ್ಟ್ ಮಾಡ್ತದಿರಿ ಈಗ ಭಾಳ ಜನ. ಓಕೆ, ನಿಮ್ಮ ಮನಸ್ಸು, ನಿಮ್ಮ ಹಾರ್ಟ್ ಏನು ಹೇಳ್ತದೆ ಅದನ್ನು ಟ್ರಸ್ಟ್ ಮಾಡಿರಿ, ಕಂಟಿನ್ಯೂ ಟು ಫಾಲೋ, ಅದೇನು ಗೈಡೆನ್ಸ್ ಕೊಡ್ತದೆ ಅದನ್ನು ಫಾಲೋ ಮಾಡಿರಿ ಅಂತ ಹೇಳ್ತದೆ ನೋಡ್ರಿ. ಅದು ಏನು ಕೊಡ್ತದೆ ನೋಡ್ರಿ, ಅವ್ರ ಜೊತೆಗೆ ಇರಬೇಕು ಅಂತ ಕೊಡ್ತಾಯಿತ್ತು, ಬೇಡ ನೀ ಮುಂದೆ ಹೋಗು ಇದು ಚೆನ್ನಾಗಿಲ್ಲ ಅಂತ ಹೇಳ್ತಾಯಿತ್ತು. Listen to it, ಅದನ್ನು ಕೇಳ್ರಿ. Okay, honour and treasure your relationship for it is truly sacred. Okay, ನಿಮ್ಮ ಒಂದು ರಿಲೇಷನ್ಶಿಪ್ಪನ್ನು ನೀವು ಅದನ್ನು ಟ್ರೆಷರ್ ಮಾಡಿರಿ, ಅಂದರೆ ಅದನ್ನು ಹಿಂಗೆ ಕಾಪಾಡ್ಕೊಳ್ರಿ ಅಂತ ಹೇಳ್ತದಾರೆ ಇಲ್ಲಿ. ಯಾಕಂದ್ರೆ ಅದು ಭಾಳ ಪವಿತ್ರವಾದಂಥ ರಿಲೇಷನ್ಶಿಪ್ ಅಂತಂದು. ಯಾರ್ಯಾರಿಗಿಲ್ಲಿ ಒಬ್ಬೊಬ್ಬ ಬಂದತ್ತಲ್ಲ, ಮಧ್ಯದ ಕಾರ್ಡ್ ಹೇಳಿದೆ, ಭಾಳ ಅದು ಒಂಥರ ಟ್ರೆಜರ್ ಐತಿ, ಚೆನ್ನಾಗೈತಿ ನಿಮ್ದು ಅಂತಂದು ಅದನ್ನು ಕಾಪಾಡ್ಕೊಳಕ್ಕೆ ಟ್ರೈ ಮಾಡಿರಿ. ಬಟ್ ಎದುರಿಗಿರೋರು ಅದನ್ನು ಮಾಡಬೇಕು. ಓಕೆ, ಒಂದೇ ಸಲ ಹಿಂಗೇನೋ ನೋಡಿದ್ವಿ, ಓಕೆ ಇವ್ರು ಹೇಳಾರಂತೆಲ್ಲ ಹಿಂಗೆ ಬಿಟ್ಟು ಹೋದ್ವಿ, ಇಲ್ಲ, ಅದನ್ನು ಕಾಪಾಡ್ಕೊಳಕ್ಕೆ ಟ್ರೈ ಮಾಡಿರಿ, ಟ್ರೈ ಮಾಡಿರಿ. ಓಕೆ, ಇದು ನಿಮಗೆ guidance. So thank you for being with me. Awaken Tarot with Nikitha. ಇಲ್ಲಿ ನಿಮಗೆ ನೋಡಿರಿ, ದಿನಾ ಟ್ಯಾರೋನ Kannada ಒಳಗೆ ಹೇಳ್ತದೆ, ನಿಮಗೆಲ್ಲರಿಗೂ ಅರ್ಥ ಆಗ್ಬೇಕಂತಂದು. ಸೊ ಮೊನೊಲಜಿ ಕಾರ್ಡ್ಸಿಂದ ಆತು, ಬೇರೆ ಒರಾಕಲ್ ಕಾರ್ಡ್ಸಿಂದ ಆತು ಗೈಡೆನ್ಸ್ ಸಿಗ್ತದವು, ಹೀಲಿಂಗ್ ಗೈಡೆನ್ಸ್ ಸಿಗ್ತೈತಿ, ಗಾರ್ಡಿಯನ್ ಏಂಜಲ್ಸ್ದು ಮೆಸೇಜಸ್ ಬರ್ತದವು. ನಿಮ್ಮ ಪರ್ಸ್ನಲ್ ಆಗಿ ನೀವು ಹೆಂಗೆ ಡೆವಲಪ್ ಆಗ್ಬೇಕನ್ನೋಕ್ಕೂ ನಾನು ಇಲ್ಲಿ ಹೇಳ್ತದೇನೆ, ಇಲ್ಲಿ ರೀಡಿಂಗ್ಸ್ ಬರ್ತದವು. ಸೊ ಎಲ್ಲನೂ ಅದನ್ನು ತಿಳ್ಕೊಳ್ರಿ, ಅದನ್ನು ಅರ್ಥ ಮಾಡ್ಕೊಳ್ರಿ, ನಿಮ್ಮ ಜೀವನನ ಯಾವಾಗಲೂ ಹ್ಯಾಪಿಯಾಗಿ ಇಟ್ಕೊಳಕ್ಕೆ ವಿಚಾರ ಮಾಡಿರಿ. ಓಕೆ, ಸೊ ಇದನ್ನು ಇದು ಕಲೆಕ್ಟಿವ್ ರೀಡಿಂಗ್ ಆಗಿರೋದು ಅಥವಾ ಕಲೆಕ್ಟಿವ್ ಟ್ಯಾರೋ ಆಗಿರೋದ್ರಿಂದ ಇದು ಎಲ್ಲಾನು ನಿಮಗಿಲ್ಲಿ ರೆಸನೇಟ್ ಆಗಲಿಕ್ಕಿಲ್ಲ. ಸೊ ಪರ್ಸ್ನಲ್ ರೀಡಿಂಗ್ ತೊಗೊಂಡು ಅದನ್ನು ನೀವು ಆಮೇಲೆ ಡಿಸಿಷನಿಗೆ ಬರ್ರಿ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಸೊ ಪರ್ಸ್ನಲ್ ರೀಡಿಂಗ್ ಹೆಂಗೆ ತೊಗೋಬೇಕಂತ ಗೊತ್ತು, ಇಲ್ಲ ವಾಟ್ಸಪ್ಪಿಗೆ ಮೆಸೇಜ್ ಮಾಡಿರಿ, ಇಲ್ಲ ಕಾಲ್ ಮಾಡ್ತೀರಿ, ಮುಂದಿನ ಗೈಡೆನ್ಸ್ ಅಲ್ಲಿ ಸಿಗ್ತೈತಿ. ಓಕೆ, ಸೊ ನಾಳೆ ಮತ್ತೆ ಹೊಸ ರೀಡಿಂಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತಾರೆ. ಅಲ್ಲಿವರೆಗೂ take care of yourself and be happy. Thank you.